ನೀವು ನೋಡೋ ವಿಡಿಯೋನ ಚಿಕ್ಕ ಸ್ಕ್ರೀನ್ ಅಲ್ಲಿ ನೋಡಿ ಬೇಸರ ಆಗಿದೆಯಾ? ದೊಡ್ಡ ಸ್ಕ್ರೀನ್ ಅಲ್ಲಿ ನೋಡ್ಬೇಕಾ? laptop ಅಲ್ಲಿ ಮಾಡೋ ಕೆಲಸನ ನಿಮ್ ಟಿವಿ ಸ್ಕ್ರೀನ್ ಅಲ್ಲಿ ಮಾಡ್ಬೇಕಾ? ಪ್ರೀತಿಯ ವೀಕ್ಷಕರೇ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜ ಕೆ ಬಿ, ಮತ್ತೊಮ್ಮೆ Dr. Jnana Deevige ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬಂದಿದ್ದೀನಿ. ಅದು ನಿಮ್ಮ ಏನು laptop ಇದೆಯೋ, ಈ laptop ಸ್ಕ್ರೀನು ಚಿಕ್ಕದು ಅಂತ ನಿಮ್ಗನ್ಸಿದ್ರೆ ಆ ಸ್ಕ್ರೀನ್ ಅನ್ನ ನೀವು ಟಿವಿನಲ್ಲಿ ಕನೆಕ್ಟ್ ಮಾಡ್ಕೊಂಡು, ಅಂದ್ರೆ ಸ್ಮಾರ್ಟ್ ಟಿವಿ ಆಗ್ಬೋದು ಅಥವಾ ಆಂಡ್ರಾಯ್ಡ್ ಟಿವಿ ಆಗ್ಬೋದು, ಅದರಲ್ಲಿ ಕನೆಕ್ಟ್ ಮಾಡ್ಕೊಂಡು ಅಲ್ಲಿ ವಿಡಿಯೋಗಳನ್ನ ನೋಡ್ಬೋದು, ಅಲ್ಲಿ ಕೆಲಸಗಳನ್ನ ಮಾಡ್ಬೋದು. ಹಾಗಾದ್ರೆ ಅದ್ ಹೇಗೆ ಅಂತಕ್ಕಂಥದನ್ನ ಹೇಳ್ಕೊಡಕ್ ಹೋಗ್ತಾ ಇದ್ದೀನಿ, ಬನ್ನಿ. ಅದಕ್ಕೂ ಮುನ್ನ ನೀವೇನಾದ್ರು ಫಸ್ಟ್ ಟೈಮ್ ಬಂದು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಾನು ಮಾಡ್ತಕ್ಕಂಥ ಎಲ್ಲ ಈ ರೀತಿಯ ವಿಡಿಯೋಗಳು ನಿಮ್ಗೆ ಬಂದು ತಕ್ಷಣದಲ್ಲಿ ತಲುಪಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಳ್ಳಿ, ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಮಾಡ್ಕೊಳ್ತೀರಲ್ಲ? ವಿಡಿಯೋಕ್ಕೆ ಹೋಗೋಣ ಬನ್ನಿ. ಒಂದ್ ಇಂಪಾರ್ಟೆಂಟ್ ವಿಚಾರನ ಡೆಮೋ ಮುಗಿದ ಮೇಲೆ ಹೇಳ್ತೀನಿ, ಅದನ್ನು ಕೂಡ ಮಿಸ್ ಮಾಡ್ಕೋಬೇಡಿ. ವಿಡಿಯೋನ ಸ್ಕಿಪ್ ಮಾಡ್ದೇನೆ ಕೊನೆವರೆಗೆ ನೋಡಿ, ಕಂಪ್ಲೀಟ್ ಡೀಟೇಲ್ಸ್ ನಿಮ್ಗೆ ಸ್ಟೆಪ್ ಬೈ ಸ್ಟೆಪ್ ಬೇಕಾಗುತ್ತೆ. ಪ್ರೀತಿ ವೀಕ್ಷಕರೇ, ನಾನು ನಿಮ್ಗೆ ಲೈವ್ ಡೆಮೋ ತೋರ್ಸಕ್ಕಿಂತ ಮುನ್ನ ನೀವು ಕೆಲವು ಪಾಯಿಂಟ್ಸ್ ಗಳನ್ನ ನೆನ್ಪಿಟ್ಕೋಬೇಕಾಗತ್ತೆ. ಒಂದೇದು, ನಿಮ್ಮ laptop ಮತ್ತೆ ಟಿವಿ ಆನ್ ಇರಬೇಕು. ಎರಡನೇದು, ನಿಮ್ಮ laptop ಟಿವಿ ಒಂದೇ ವೈಫೈ ಅಲ್ಲಿ ಕನೆಕ್ಟ್ ಆಗಿರ್ಬೇಕು. ಈ ಎರಡು ಅಂಶಗಳನ್ನ ಕನ್ಫರ್ಮ್ ಮಾಡಿಕೊಂಡು ಆ ನಂತರದಲ್ಲಿ ಮುಂದಿನ ಪ್ರೊಸೆಸ್ ನ ಮಾಡ್ಬೋದು. ಓಕೆ ಪ್ರೀತಿ ವೀಕ್ಷಕರೇ, ಈಗ ನಿಮ್ಮ smart TV or Android TV, laptop ಎರಡು ಕೂಡ ಆನ್ ಇದೆ. ಈಗ ನೀವಿಲ್ಲಿ ನಿಮ್ಮ laptop ನಲ್ಲಿ ಏನು ಪ್ರೋಗ್ರಾಮ್ ಬಟನ್ ಇದೆಯೋ, ಸ್ಟಾರ್ಟ್ ಬಟನ್, ಇಲ್ಲಿಗೆ ಹೋಗಿ, ಇಲ್ಲಿ ಸೆಟ್ಟಿಂಗ್ಗೆ ಹೋಗಿ, ಈ ಸೆಟ್ಟಿಂಗ್ ಅಲ್ಲಿ ಲೆಫ್ಟ್ ಅಲ್ಲಿ ಸಿಸ್ಟಮ್ ಅಂತ ಇದೆಯಲ್ಲ, ಸಿಸ್ಟಮ್ಗೆ ಹೋಗಿ, ನೆಕ್ಸ್ಟ್ ಸಿಸ್ಟಮ್ ಅಲ್ಲಿ display, monitors, brightness, night light, display profile ಇದೆಯಲ್ಲ, ಈ ಡಿಸ್ಪ್ಲೇ ಮೇಲೆ ಕ್ಲಿಕ್ ಮಾಡಿ. ಹಾಗೆ ಕೆಳಗಡೆ ಬನ್ನಿ, ಮಲ್ಟಿಪಲ್ ಡಿಸ್ಪ್ಲೇ ಅಂತಿದೆ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ಕೆಳಗಡೆ ಬನ್ನಿ, connect to a wireless display ಅಂತಿದೆ. ಬಲ್ಭಾಗಕ್ಕೆ ಬಂದ್ರೆ ಕನೆಕ್ಟ್ ಅಂತಿದೆ, ಕನೆಕ್ಟ್ ಮಾಡಿ. ಈಗ ನಿಮ್ಮ ಡಿವೈಸ್ ಯಾವುದು ಅದನ್ನ ಸರ್ಚ್ ಮಾಡ್ತಾ ಹೋಗುತ್ತೆ. ನಿಮ್ಮ ಡಿವೈಸ್ ಯಾವುದು ಬರುತ್ತೆ ಅಂತಕ್ಕಂಥದ್ದನ್ನ ನೋಡ್ಕೊಳ್ಳಿ. ಅಂದ್ರೆ ನಿಮ್ಮ ಡಿವೈಸ್ ನೇಮು ಇಲ್ಲಿ ಡಿಸ್ಪ್ಲೇ ಆಗುತ್ತೆ, ಅದನ್ನ ನೋಡ್ಕೊಳ್ಳಿ. ಅಂದ್ರೆ ನಿಮ್ ಟಿವಿ ಡಿವೈಸ್ ನೇಮು ಇಲ್ಲಿ ಡಿಸ್ಪ್ಲೇ ಆಗುತ್ತೆ.
ಅಕ್ಕಪಕ್ಕದ ಟಿವಿಗಳಿದ್ರು ಕೂಡ ಬರ್ತಾ ಇರ್ತವೆ. ನಿಮ್ಮ ಟಿವಿ ಯಾವ್ದು ನೋಡ್ಕೊಂಡು ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಒಂದ್ ವೇಳೆ ಬಂದಿಲ್ಲ ಅಂತ ಹೇಳಿದ್ರೆ ಮತ್ತೊಂದು ಮೆಥಡ್ ಅನ್ನ ನೀವು ಫಾಲೋ ಮಾಡ್ಬೇಕಾಗತ್ತೆ. ನಾನು ಅದನ್ನ ನಿಮ್ಗೆ ಹೇಳ್ಕೊಡ್ತೀನಿ, ಬನ್ನಿ. ಮತ್ತೆ ಈಗ ವಾಪಸ್ ಹೋಗ್ಬಿಡಿ. ನೆಕ್ಸ್ಟ್ ಇಲ್ಲಿ ಸರ್ಚ್ ಬನ್ನಿ. ಸರ್ಚ್ ಬಂದು ಮೈಕ್ರೋಸಾಫ್ಟ್ ಎಡ್ಜ್ ಸರ್ಚ್ ಮಾಡಿ, ಅಥವಾ ನೀವು ಡೈರೆಕ್ಟ್ ಆಗು ಕೂಡ ಎಡ್ಜ್ ಅನ್ನ ಸರ್ಚ್ ಮಾಡಬಹುದು. ಇಲ್ಲಿ ಎಡ್ಜ್ ಅಲ್ಲಿ ಬಲಭಾಗಕ್ಕೆ ಬನ್ನಿ, ತ್ರೀ ಡಾಟ್ಸ್ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ ಮೇಲ್ಭಾಗದಲ್ಲಿ. ಹಾಗೆ ಕೆಳಗಡೆ ಬನ್ನಿ, ಮೋರ್ ಟೂಲ್ಸ್ ಅಂತಿದೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಈ ಮೋರ್ ಟೂಲ್ಸ್ ಕ್ಲಿಕ್ ಮಾಡಿದ್ಮೇಲೆ ಕಾಸ್ಟ್ ಮೀಡಿಯಾ ಟು ಡಿವೈಸ್ ಅಂತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನಿಮ್ಮ TV device, smart TV device ಕಾಣಿಸ್ತಾ ಇರುತ್ತೆ. ಅಲ್ಲಿ ಬಂದಿಲ್ಲ ಅಂತ ಹೇಳಿದ್ರೆ ಇಲ್ಲಿ ಕಾಣಿಸ್ತಾ ಇರುತ್ತೆ, ನೋಡ್ಕೊಳ್ಳಿ. ಆದ್ರೆ ನೀವು ಮಿರರಿಂಗ್ ಮಾಡಕ್ ಆಗೋದಿಲ್ಲ. ಈ ಮಿರರಿಂಗ್ ಅಂದ್ರೆ ಕ್ಲಿಕ್ ಮಾಡಬೇಡಿ. ಈಗ ಮಿರರಿಂಗ್ ಮಾಡ್ಬೇಕು ಅಂತ ಹೇಳಿದ್ರೆ ಇಲ್ಲಿ ಸೋರ್ಸ್ ಅಂತಿದೆಯಲ್ಲ, ಈ ಸೋರ್ಸ್ ಅಲ್ಲಿ ಆರೋ ಮಾರ್ಕ್ ಇದೆ, ಇದನ್ನ ಕ್ಲಿಕ್ ಮಾಡಿ. ಕೆಳಗಡೆ ಕಾಸ್ಟ್ ಟ್ಯಾಬ್ ಇದೆ, ಇದನ್ನು ಚೇಂಜ್ ಮಾಡ್ಕೊಳ್ಳಿ. ಕಾಸ್ಟ್ ಸ್ಕ್ರೀನ್ ಅಂತ ಚೇಂಜ್ ಮಾಡ್ಕೊಳ್ಳಿ. ಸ್ಕ್ರೀನ್ ನ ಕ್ಲಿಕ್ ಮಾಡಿ. ಈಗ ನೀವು ಇಲ್ಲೇ ಆದ್ರೂ ಡೈರೆಕ್ಟ್ ಆಗಿ ಕ್ಲಿಕ್ ಮಾಡ್ಬೋದು, ಮಿರರಿಂಗ್ ಆಗುತ್ತೆ. ಅಥವಾ ಲಾಸ್ಟ್ ಅಲ್ಲಿ ಹೇಳಿದ ಮೆಥಡ್ ಅಲ್ಲೂ ಕೂಡ ಮಾಡ್ಬೋದು. ಈಗ ಇಲ್ಲಿ ಕ್ಲಿಕ್ ಮಾಡಿ. ಈಗ ನೋಡಿ, ನಿಮ್ಮ ಟಿವಿನಲ್ಲಿ ಲ್ಯಾಪ್ಟಾಪ್ ಸ್ಕ್ರೀನು ಕಾಣಿಸ್ತಾ ಇದೆ. ನೀವೀಗ ಏನ್ ವರ್ಕ್ ಮಾಡ್ತೀರೋ, ಲ್ಯಾಪ್ಟಾಪ್ ಅಲ್ಲಿ ಏನ್ ವರ್ಕ್ ಮಾಡ್ತೀರೋ ಇದೆಲ್ಲವೂ ಕೂಡ ನಿಮ್ಮ ಟಿವಿನಲ್ಲಿ ಡಿಸ್ಪ್ಲೇ ಆಗ್ತಾ ಇರುತ್ತೆ. ನೋಡಿ, ಬೇಕಾದ್ರೆ ನಿಮ್ಮ ಲ್ಯಾಪ್ಟಾಪ್ ಅಲ್ಲಿ ಏನ್ ವರ್ಕ್ ಮಾಡ್ತೀರೋ ಅದೆಲ್ಲವೂ ಕೂಡ ಡಿಸ್ಪ್ಲೇ ಆಗ್ತಾ ಹೋಗುತ್ತೆ. ಫೈನಲಿ ನೀವೆಲ್ಲ ವರ್ಕ್ ಮಾಡಾದ್ಮೇಲೆ ಇದನ್ನ ಸ್ಟಾಪ್ ಮಾಡೋದು ಹೇಗೆ ಅಂತಕ್ಕಂಥದ್ದು ಕೂಡ ನಿಮ್ಗೆ ಡೌಟ್ ಇರುತ್ತೆ. ಮತ್ತೆ ಅದೇ ಎಡ್ಜ್ಗೆ ಹೋಗಿ ತ್ರೀ ಡಾಟ್ಸ್ ಮೇಲೆ ಕ್ಲಿಕ್ ಮಾಡಿ, ಮೋರ್ ಟೂಲ್ಗೆ ಹೋಗಿ ಕಾಸ್ಟ್ ಮೀಡಿಯಾ ಟು ಡಿವೈಸ್ ಇದೆ, ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಕಾಸ್ಟಿಂಗ್ ಸ್ಕ್ರೀನ್ ಅಂತ ಕಾಸ್ಟ್ ಆಗ್ತಾ ಇರುತ್ತೆ, ಅದ್ರ ಪಕ್ಕದಲ್ಲೇ ಸ್ಟಾಪ್ ಅಂತಿದೆ. ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ನಿಮ್ಮ ಸ್ಕ್ರೀನು ಸ್ಟಾಪ್ ಆಗ್ಬಿಡುತ್ತೆ, ಟಿವಿ ಸ್ಕ್ರೀನು ಬರುತ್ತೆ.
ಪ್ರೀತಿಯ ವೀಕ್ಷಕರೇ, ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ನಿಮ್ಗೆ ಲೈಕ್ ಆಗಿದೆ ಅಂತ ಅನ್ಕೋತೀನಿ. ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೂ ಈ ವಿಡಿಯೋ ಎಷ್ಟೋ ಜನಕ್ಕೆ ಬೇಕಾಗತ್ತೆ, ಶೇರ್ ಮಾಡಿ. ಜೊತೆಗೆ ಇನ್ ಯಾವ ಮಾಹಿತಿ ಬೇಕು ಮತ್ತೆ ಈ ವಿಡಿಯೋ ಬಗ್ಗೆ ನಿಮ್ಗೆ ಏನ್ ಗೊತ್ತಾಗಿಲ್ಲ ಅಥವಾ ಗೊತ್ತಾಯ್ತು ಅಂತಕ್ಕಂಥದ್ದನ್ನ ಕಾಮೆಂಟ್ ಮೂಲಕ ತಿಳಿಸಿ. ಮತ್ತು ಒಂದು ವಿಚಾರನ ವಿಡಿಯೋ ಕೊನೆಯಲ್ಲಿ ಹೇಳ್ತೀನಿ ಅಂತಿದೆ. ಅದೇನಪ್ಪಾ ಅಂತ ಹೇಳಿದ್ರೆ, ನಿಮ್ಮ ಮನೆಯಲ್ಲಿ ವೈಫೈ ಇಲ್ಲ, ಮತ್ತೆ ಲ್ಯಾಪ್ಟಾಪ್ ಮತ್ತೆ ಟಿವಿನ ಹೇಗೆ ಕನೆಕ್ಟ್ ಮಾಡೋದು, ಈ ಕ್ವಶನ್ ಏನಾದ್ರು ನಿಮಗ್ ಬಂದಿದ್ರೆ ಆ ವಿಡಿಯೋ ಬೇಕು ಅಂತ ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಾಮೆಂಟ್ ಮಾಡಿ. ವೈಫೈ ಇಲ್ದೇನೂ ಕೂಡ ಹೇಗೆ ನಾವು ಲ್ಯಾಪ್ಟಾಪ್ ಅನ್ನ ಟಿವಿಗೆ ಕನೆಕ್ಟ್ ಮಾಡೋದು ಅಂತಕ್ಕಂಥದ್ದನ್ನ ನಾನು ಮತ್ತೊಂದು ವಿಡಿಯೋದಲ್ಲಿ ನಿಮ್ಗೆ ಹೇಳ್ಕೊಡ್ತೀನಿ. ಅಲ್ಲಿವರೆಗೆ thank you one and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿಯಾಗೋಣ.